ಮತ್ತೆ ಹೇಗಿದ್ದೀರಾ?
ಆ ವ್ಯಾಪಾರ ಹೇಗೆ ನಡೀತಾ ಇದೆ?
ಹಾ, ಪರವಾಗಿಲ್ಲ, ನಡೀತಿದೆ.
ಆ ಥು. ಏನೋ ಸೋಮ, ನಿನ್ ಟ್ರಾನ್ಸ್ಫರ್ ವಿಷಯ ಏನಾಯ್ತು?
ಆ ಟ್ರಾನ್ಸ್ಫರ್ ಬೇಕು ಅಂದ್ರೆ ಯಾವಾಗ್ಲೂ ತಗೋತಾ ಇದ್ದೆ. ನಮ್ಮೂರಂತ ತಾನೇ ಇಲ್ಲಿರೋದು ನಾನು.
ಸರಿ, ಹಾಗಿದ್ರೆ ಏನಾಯ್ತು?
ನಮ್ಮ ಗೌರ್ಮೆಂಟ್ ಗೊತ್ತಲ್ಲ, ಯಾವಾಗ ಏನ್ ನಡೆಯುತ್ತೆ ಅಂತ ಯಾರೋ ಗೊತ್ತು.
ಹ್ಮ್.
ಸೋಮನಣ್ಣ, ಹೆಂಗಿದ್ದೀರಾ?
ಆ
ಹ್ಮ್ ಆ
ಸರಿಯಾಗಿ ಹಿಡ್ದೆ ತಾನೆ?
ಆ ನೀವು ಇದನ್ನ ಶುರು ಮಾಡ್ಬಿಟ್ರಾ?
ಓ
ಸೋಮಣ್ಣನ ಎಫೆಕ್ಟು.
ಹೋಗ.
ಹ್ಮ್ ಆ? ಯಾವ ಸಿನಿಮಾ ಹೀರೋಯಿನ್ ಫೋಟೋ ಬರೀತಾ ಇದ್ಯಾ?
ನಾನು ನಿಮ್ನೆ ಬರಿತಾ ಇದ್ದೀನಿ.
ಆ, ನಾನಾ?
ಹಾ.
ತೋರ್ಸು ನೋಡು. ಇನ್ನೊಂದ್ ಸ್ವಲ್ಪ ಸರಿಯಾಗಿ ಬರಿಬೇಕು ನೋಡು, ಹೆಬ್ಬೆರಳು ಸರಿಯಾಗಿಲ್ಲ.
ಅಜ್ಜಿ, ಇದು ನಮ್ಮ ದೇಹದಲ್ಲಿರೋ ಒಂದು ಭಾಗ ತಾನೆ?
ಹ್ಮ್
ಹಾಗಿದ್ರೆ ಇದು ಪ್ರಕೃತಿಯ ಕೆಲಸ ತಾನೆ? ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ.
ಹ್ಮ್ ಹೋ, ಈಗ ಇಬ್ಬಿಬ್ಬರನ್ನ ಸಹಿಸ್ಕೋಬೇಕಲ್ಲ ದೇವ್ರೇ.
ಹ್ಮ್.
ಇವಳನ್ನ ಸ್ಕೂಲಿಗೆ ಕಳಿಸ್ದೆ ಮನೇಲೇ ಓದಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ?
ಕೌನ್ಸಿಲರ್ ಸರ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಮ್ ಕಡೆಯಿಂದ ಆತರ ಕಂಪ್ಲೇಂಟ್ ಹೋಗಕ್ ಚಾನ್ಸೇ ಇಲ್ಲ.
ನೀನ್ ಸುಮ್ಮನೆ ಹೋಗು ಸನ್ನಿ, ನಿನಗೇನು ಗೊತ್ತಿಲ್ಲ. ಅದೆಲ್ಲ ಫೇಮಸ್ ಆಗ್ಬೇಕು ಅಂತ ಅನ್ಕೊಂಡ್ರು ಮಾಡೋದು.
ಏನ್ ಸರ್ ತೊಂದ್ರೆ?
ಬದ್ನೆಕಾಯ್.
ಹ್ಮ್?
ಯೋ ಆಫೀಸರು, ಅದು
ಕೌನ್ಸಿಲರ್ ಸರ್, ನಾವು ಮುಂಚೆ ಮಾತಾಡಿದ ಹಾಗೆ ನೂರು ತೆಂಗಿನ ಗಿಡಗಳನ್ನ ಉಚಿತವಾಗಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಆ ಅದಾದ್ಮೇಲೆ ಮಾತಾಡೋಣ. ನನ್ನ ಪೆಸ್ಟಿಸೈಡ್ ಫ್ಯಾಕ್ಟ್ರಿಯಿಂದ ವೇಸ್ಟ್ ಎಲ್ಲ ಕೆರೆಗೆ ಹೋಗ್ತಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಕೇಳ್ಪಟ್ಟೆ.
ನೀನ್ ಲೋಡ್ ಮಾಡು.
ಅದು ಅಲ್ಲದೆ ಮೈನಿಂಗು ಇಲ್ಲಿಗಲ್ ಅಂತ. ನಾನು ಏನೇ ಕೆಲಸ ಮಾಡಿದ್ರು ಈ ಕಳ್ಳ ಕಾರ್ಯಾಚರಣೆ ಎಲ್ಲ ಏನಕ್ಕೆ ಮಾಡ್ತಿದ್ದೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಓ, ಅದ ವಿಷಯ.
ಪ್ರಕೃತಿ ಸಂರಕ್ಷಕ. ಯೋ, ನಮ್ಮೂರಲ್ಲಿ ಫ್ಲಡ್ ಏನಾದ್ರೂ ಬಂತು ಅಂದ್ರೆ ನೀರನ್ನ ಊರಿಂದ ಹೊರಗಡೆ ಹಾಕೋಕೆ ನಾನು ಮಣ್ಣನ್ನ ತಗೊಂಡು ಎಲ್ಲ ಸರಿ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಪಬ್ಲಿಸಿಟಿಗೋಸ್ಕರ ಊರ್ನವ್ರಿಗೆ ಯಾಮರ್ಸದ್ ಬಿಟ್ಟು ಬೇರೆ ಏನ್ ಗೊತ್ತಿದೆ ನಿಂಗೆ? ಕಷ್ಟ. ಆ ಫ್ಲಡ್ ಬರ್ಲಿ ಬಿಡು, ಜನ ಎಲ್ಲ ಅನುಭವಿಸ್ತಾರೆ, ಆಗ ಗೊತ್ತಾಗುತ್ತೆ.
ಪ್ರೆಸಿಡೆಂಟ್ ಸರ್, ನಾವು ಕೊಟ್ಟಿದ್ದು ಬರೀ ಒಂದು ಕಂಪ್ಲೇಂಟ್ ಅಲ್ಲ. ನೀವು ಈ ಊರಿನ ಕೆರೆಗಳನ್ನ ಒತ್ತುವರಿ ಮಾಡಲೇಬೇಕು ಅಂತ ಎಷ್ಟು ಲಕ್ಷ ಕ್ಯೂಬಿಕಲ್ ಮೀಟರ್ ಮಣ್ಣನ್ನ ತೆಗ್ದಿದ್ದೀರಾ ಹೇಳಿ? ಕೆರೆ ಹತ್ರ ಎಷ್ಟು ಸರ್ವೆ ಮರನ ಕತ್ತರಿಸಿದ್ದೀರಾ? ಅದ್ರ ಲೆಕ್ಕ ಇದೆಯಾ ನಿಮ್ಮ ಹತ್ರ?
ನಾನು ಎಲ್ಲಾನು ಸರಿಯಾಗಿ ಲೆಕ್ಕ ಹಾಕಿ ಈ ಕೆಲಸನ ಮಾಡಿರೋದು.
ಹಾಗಾದ್ರೆ ಈಗ ಕೇಳಿಸ್ಕೊಳ್ಳಿ, ಆ ರೆಕಾರ್ಡ್ಸು, ಆ ಲೆಕ್ಕಾಚಾರ ಎಲ್ಲಾನು ಚೆಕ್ ಮಾಡ್ಬಿಟ್ಟೆ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದು. ಈ ಸಮಸ್ಯೆ ಶುರು ಆಗಿದ್ದು ಆ ಸ್ಪಿಲ್ ವೇ ಕ್ಲಿಯರ್ ಮಾಡದೇ ಇರೋದ್ರಿಂದ. ನಮ್ಮ ಹತ್ರ ಒಂದು ನಲ್ವತ್ತು ಶೆಟ್ರ್ ಇದೆ. ಯಾವ ಶೆಟ್ರ್ ವರ್ಕ್ ಆಗ್ತಿದೆ? ತುಕ್ ಹಿಡಿದಿರೋ ಶೆಟ್ರ್ಗಳಿಂದಾನೇ ಉಪ್ಪು ನೀರು ರೈತರು ಹೊಲದವರೆಗೂ ಬಂದು ಸೇರ್ಕೋತಿದೆ. ಅದು ನಿಮಗೆ ಗೊತ್ತಾ? ಇದಕ್ಕೆ ಉತ್ತರ ಕೊಡೋಕೆ ಸಾಧ್ಯ ಆಗೋದು ನಿಮ್ಮ ಕೈಯಲ್ಲಿ ಮಾತ್ರನೇ. ಅರ್ಥ ಆಗಿದೆ ಅನ್ಕೋತೀನಿ.
ನಿನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ಕೋ, ಆದ್ರೆ ತುಂಬಾ ದಿನ ಈ ಸೀಟಲ್ಲಿ ಇರ್ತೀನಿ ಅಂತ ಅನ್ಕೋಬೇಡ.
ಅದೇ ವಿಷಯನೇ ಸರ್ ನಾನು ಹೇಳೋಕ್ ಬರ್ತಿರೋದು. ಯಾವಾಗ ನಾನು ಇಲ್ಲಿ ಕೆಲಸ ಬಿಟ್ಟು ಹೋಗ್ತೀನೋ ಅವತ್ತಿಂದ ಇಂಡಿಪೆಂಡೆಂಟ್ ಆಗಿರ್ಬೋದು ನಾನು.
ಹ್ಮ್, ನಿಮ್ಮೆಲ್ಲ ಸಪೋರ್ಟಿಂದಾನೇ ಹೀಗಾಡ್ತಿರೋದು ಇವನು, ನೋಡ್ಕೋತೀನಿ.
ಹೀಗೆ ನಡೀತಿದ್ರೆ ನಾನು ತುಂಬಾ ದಿನ ಅಗ್ರಿಕಲ್ಚರ್ ಆಫೀಸರ್ ಆಗಿರಲ್ಲ.
ಹ್ಮ್.
ಏನಪ್ಪ ಟ್ರಾನ್ಸ್ಫರಾ?
ಇಲ್ಲ.
ಅಲ್ಲ, ಒಂದ್ ಒಳ್ಳೆ ಊಟ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ. ಹಾ.
ಹ್ಮ್.
ಏನ್ರಿ, ನಿಮ್ ಮಗಳು ಇವತ್ತೇನೋ ಒಂದ್ ವಿಷಯ ಹೇಳಿದ್ಲು.
ಏನ್ ವಿಷಯ?
ಅವಳು ಬರ್ದಿರೋ ಚಿತ್ರನ ಸ್ವಲ್ಪ ನೋಡಿ.
ತೋರ್ಸಮ್ಮ. ಚೆನ್ನಾಗಿದೆಯಲ್ಲ?
ನನಗೂ ಈ ಥರ ಸ್ಕೂಲ್ಗೆ ಹೋಗ್ಬೇಕು.
ಏನು?
ನನಗೂ ಈ ಥರ ಸ್ಕೂಲ್ಗೆ ಹೋಗ್ಬೇಕು.
<laughs> ಆಯ್ತಾಯ್ತು, ನೀನೊಂದು ಒಳ್ಳೆ ಗೌರ್ಮೆಂಟ್ ಸ್ಕೂಲಿಗೆ ತಾನೇ ಹೋಗ್ಬೇಕು. <laughs> ಹಾ,
ನೋಡಿ, ಅವಳಾಗೋಳೆ ಹೋಗ್ಬೇಕು ಅಂತ ಆಸೆ ಪಡ್ತಿದ್ದಾಳೆ.
<laughs> ಅವಳಾಗೆ ಇದನ್ನ ಹೇಳ್ಬೇಕು ಅಂತ ತಾನೇ ನಾವು ಕಾಯ್ತಿದ್ದಿದ್ದು <laughs> ಅಲ್ವಾ ಮಗಳೇ?
ಈಗಲಾದರೂ ಅರಿವಾಯ್ತಲ್ಲ ನಿಮಗೆ. ಒಂದು ಕೆಲಸ ಮಾಡೋಣ, ಇವಳು ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿ, ಪಾಸ್ ಆದರೆ ಅವಳ ಕೆಪಾಸಿಟಿಗೆ ತಕ್ಕ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ತೀನಿ.
ಹ್ಮ್
ಸರಿ sir.
What's your name?
I am India.
ನಾನು ನಿಮ್ಗೆ ಹೇಳಿಲ್ವಾ, ಕರೆಕ್ಟ್ ಟೈಮ್ಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಲಿಲ್ಲ ಅಂದ್ರೆ ಹೀಗೆ ಆಗೋದು. ನಿನ್ನ ಹೆಸರು ಕೇಳಿದ್ರೆ ದೇಶದ ಹೆಸರು ಹೇಳ್ತಾ ಇದೆಯಲ್ಲಮ್ಮ.
<laughs> No sir, my name is India.
ಆ, ನಿನ್ನ ಹೆಸರು ಇಂಡಿಯಾನೋ?
ಸರ್, ಇದಕ್ಕಿಂತ ವಿಚಿತ್ರವಾಗಿರೋ ಹೆಸರು ಇವ್ರ ಮನ್ಸಲ್ಲಿತ್ತು, ಕ್ರಿಮುಹಿ.
ಕ್ರಿಮುಹಿ?
ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ ಜಾತಿನೇ ಬೇಕಾಗಿಲ್ಲ ಅಂತ ನಾವು ಯೋಚನೆ ಮಾಡಿದ್ವಿ.
<laughs> ಇವನು ಚಿಕ್ಕ ವಯಸ್ಸಿಂದನೂ ಡಿಫ್ರೆಂಟೆ. ದಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ ಸಾರ್ ಅಂತ ಕೇಳಿದ್ದ. <laughs> ಆಮೇಲೆ ಸೋಮನ್, ಎಕ್ಸಾಮ್ ಡೇಟ್ನ ನಿಂಗೆ ತಿಳಿಸ್ತೀನಿ ನಾನು.
ಹಾ ಹಾ Okay sir.
ಹ್ಮ್, ಓಕೆ.
ಸರಿ ಸರ್.
ಹಾಂ.
Hmm ಹಾಯ್ ಅಪ್ಪ.
ಹ್ಮ್.
ಅಯ್ಯೋ, ನಿನ್ ಬ್ಯಾಗ್ ಏನಾಯ್ತು?
ಅಮ್ಮ, ಇದು ನನ್ನ ಬ್ಯಾಗ್ ಅಲ್ಲ.
ನೀನ್ ಇಲ್ಲೇ ಇರು, ನಾನು ಮತ್ತೆ ಬರ್ತೀನಿ.
ಅಡ್ಮಿಷನ್ ಆಯ್ತಾ?
ಹಾ, ಜಾರ್ಜ್ ಸರು ಆಫೀಸಿಗೆ ಬರೋಕೆ ಹೇಳಿದ್ರು.
ಹ್ಮ್
ಇವಳು ಬರ್ದಿರೋ ಎಕ್ಸಾಮಲ್ಲಿ ಎ ಗ್ರೇಡ್ ಸಿಕ್ಕಿದೆಯಂತೆ.
ಹಾ.
ಸಾಧ್ಯ ಆದ್ರೆ ನಾಳೆನೇ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಹೌದಾ? ಇನ್ಮೇಲೆ ನಾನು ಯಾರ ಜೊತೆ ಆಟ ಆಡೋದು?
ಅಜ್ಜಿ, ನೀವು ನೈಟಲ್ಲಿ ನೋಡೋ ಸೀರಿಯಲ್ನ ಬೆಳಗ್ಗೆ ಇನ್ನೊಂದ್ಸಲ ನೋಡಿದ್ರೆ ಆಯ್ತು. ಅಪ್ಪ, ನನಗೆ ಒಂದು ಡೌಟು.
ಹ್ಮ್.
ವೀಣಾ ಹೇಳಿದ್ಲು ನೀನು ಅಮ್ಮ ತಪ್ಕೊಂಡಿದ್ಕೆ ನಾನು ಉಡ್ದೆ ಅಂತ, ಹೌದಾ ಅಪ್ಪ?
ಏನ್ ಹೇಳ್ತಾ ಇದ್ದಾಳೆ ಇವಳು? ಸ್ಕೂಲ್ಗೆ ಹೋಗೋಕ್ ಮುಂಚೆನೆ ಹಾಳಾಗ್ತಿದ್ದಾಳಲ್ಲ.
ಹೀಗೆಲ್ಲ ಮಾತಾಡ್ಬಾರ್ದು ಅಂತ ನಿಂಗೆ ಅವತ್ತೇ ಹೇಳಿಲ್ವಾ?
ಏ, ಮಕ್ಳಿಗೆ ಡೌಟ್ ಬಂದ್ರೆ ನಾವೇ ತಾನೇ ಹೇಳ್ಕೊಡ್ಬೇಕು, ಇನ್ಯಾರು ಹೇಳ್ಕೊಡ್ತಾರೆ?
ರೀ ಬೇಡ, ಇವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಹ್ಮ್, ಬಾಯ್ ಬಿಟ್ರೆ ಪ್ರಶ್ನೆಗಳನ್ನ ಕೇಳೋ ಮಗಳು, ಅವಳಿಗೆ ತಕ್ಕನಾಗೆ ಉತ್ತರ ಕೊಡೋ ಅಪ್ಪ ಇವಳಿಗೆ.
ಮಗಳೇ, ಅಪ್ಪ ಅಮ್ಮ ಇಬ್ಬರಿಗೂ ಇಷ್ಟ ಆದ್ಮೇಲೆ ನಾವು ಮದುವೆ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಾವಿಬ್ರು ಚೆನ್ನಾಗಿ ಸಂತೋಷವಾಗಿದ್ದಿದ್ರಿಂದ ನೀನ್ ಅಮ್ಮ ಹೊಟ್ಟೆ ಒಳಗೆ ಬಂದೆ. ಹೀಗೆ ಅಮ್ಮನ ಹೊಟ್ಟೆಲಿದ್ದಾಗ ಪ್ರತಿ ತಿಂಗಳು ನೀನು ಬೆಳೀತಾ ಬಂದೆ. ನೀನು ಒದ್ದಾಡೋವಾಗ, ನೀನು ಪುಟ್ಟ ಕಾಲಲ್ಲಿ ಅಮ್ಮನ ಹೊಟ್ಟೆಲಿ ಒದೆಯುವಾಗ ಅವಳು ತುಂಬಾ ಸಂತೋಷವಾಗಿದ್ಲು. ಹತ್ತು ತಿಂಗಳು ಹೊತ್ತಿದಳು ನಿನ್ನ, ಅವಳೇ ನಿಮ್ಮಮ್ಮ. ಅವಳಿಗಾಗ್ತಿದ್ ನೋವು ದುಃಖನೆಲ್ಲ ತಡ್ಕೊಂಡು ನಿನ್ನನ್ನು ಆದಷ್ಟು ಬೇಗ ನೋಡ್ಬೇಕು ಅಂತಿದ್ದಾಗ ಅವಳ ಜೊತೆಲಿ ಯಾವಾಗ್ಲೂ ಇದ್ದಿದ್ದೆ ನಿಮ್ಮಪ್ಪ. ಮಕ್ಕಳ ಬಗ್ಗೆ ಒಳ್ಳೆದನ್ನ ಯೋಚನೆ ಮಾಡೋದೇ ಅಮ್ಮ. ಅವರನ್ನ ಯಾವುದೇ ಕಾರಣಕ್ಕೂ ಅಳಿಸ್ಬಾರ್ದು. ಕಾಲಾಡ್ಸು, ಚೆನ್ನಾಗಾಡ್ಸು, ಚೆನ್ನಾಗಾಡ್ಸು. ಆ ಹಂಗೆ. ಹಾ
ಅಪ್ಪ, ಮೈ ಕೆರಿತಾ ಇದೆ,
ಹಾ,
ಸುಮ್ಮನೆ ನಾಟಕ ಎಲ್ಲ ಮಾಡಬೇಡ, ಸರಿನಾ?
ಸ್ವಲ್ಪ ನೋಡು.
ಏನೋ ಕಚ್ಚಿದ್ಯಲ್ಲಮ್ಮ?
ಲೇ ಸೋಮ, ಅಲ್ಲಿ ನೋಡ್ ಸ್ವಲ್ಪ.
ಹಾ ಹಾ.